ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಮೇಲೆ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಒಂದು ಹೊಸ ತಿರುಪು ಹುರುಪು ಎರಡೂ ಕೂಡ ಪ್ರಾರಂಭ ಆಗಿದ್ದನ್ನು ನಾವೆಲ್ಲ ಇತಿಹಾಸ ಪುಟಗಳಲ್ಲಿ ನಾವೆಲ್ಲ ನೋಡಿದ್ದೇವೆ. ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮೇಲೆ ಕರ್ನಾಟಕ ರಾಜ್ಯಕ್ಕೆ ಇಂಥ ಐತಿಹಾಸಿಕವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬಂದಿದ್ದೇವೆ. ಕಾಂಗ್ರೆಸ್ ಪಕ್ಷ ಚುನಾವಣಾ ಮುಂಚಿತವಾಗಿ ಈ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ ಭಾರತ್ ಜೋಡೋ ಯಾತ್ರೆನ ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಸಂದರ್ಭದಲ್ಲಿ, ಅದಾದಮೇಲೆ ಬೆಳಗಾಂಗೆ ಹೋಗಿ ಅದೇ ಒಂದು ಪುಣ್ಯಭೂಮಿಯಿಂದ ಗಾಂಧಿ ಬಾವಿಯಿಂದ ನೀರನ್ನು ತೆಗೆದು ಚೆಲ್ಲಿಸಿ ಈ ರಾಜ್ಯಕ್ಕೆ ಆಗಿದ್ದಂಥ ಕೊಳೆಯನ್ನು ತೆಗಿಲಿಕ್ಕೆ ನೀರನ್ನು ಚೆಲ್ಲಿ ಕಸ ಗುಡಿಸಿ ಅಲ್ಲಿಂದ ಹೋಗಿ ಬೆಳಗಾಂನಿಂದ ನಮ್ಮ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಜನ ನಮಗೆ ಆಶೀರ್ವಾದ ಮಾಡಿ ಅವರಿಗೆ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಈ ದೇಶದ ಆಸ್ತಿ. ಪಕ್ಷ ಭೇದ, ಧರ್ಮ, ಜಾತಿ, ಧರ್ಮ ಎಲ್ಲ ಬಿಟ್ಟು ಒಂದೇ ಭಾರತ, ಗಾಂಧೀಜಿ ಕಂಡ ಭಾರತ, ಇವೆಲ್ಲ ಕೂಡ ನಾವು ಅನುಭವಿಸಿ ನಾವು ಅದರಿಂದ ಉಪಯೋಗವನ್ನು ಪಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಮಗೆ ಒಂದು ಸುವರ್ಣ ಅವಕಾಶ, 100 ವರ್ಷ ಆಗಿದೆ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಲು ಜವಾಬ್ದಾರಿಯನ್ನು ವಹಿಸಿಕೊಂಡದ್ದು. ಅದಕ್ಕೆ ಕಾಂಗ್ರೆಸ್ ಪಕ್ಷ ನಾನು, ನಮ್ಮ ವೀರಪ್ಪ ಮೊಯ್ಲಿಯವರು, HK ಪಾಟೀಲರು ಮತ್ತು ನಮ್ಮ BL Shankar ಅವರ ಒಂದು ತಂಡ ಮಾಡಿ ಅವರ ಜೊತೆಗೆ 60 ಜನ ಸದಸ್ಯರನ್ನು ಕೊಟ್ಟು, ಅರ್ಧ ಜನ ಸರ್ಕಾರದಲ್ಲಿ ಮಂತ್ರಿಗಳು, ಅರ್ಧ ಜನ ಪಕ್ಷ. ಸರ್ಕಾರಕ್ಕೆ ನೀವು ಸಲಹೆಯನ್ನು ಕೊಡಬೇಕು, ಪಕ್ಷಕ್ಕೆ ಸಲಹೆಯನ್ನು ಕೊಡಬೇಕು ಅಂತೇಳಿ ಅವ್ರಿಗೆ ನಿರ್ದೇಶನವನ್ನು ನಾವೆಲ್ಲ ಸೇರಿ ತೀರ್ಮಾನ ಮಾಡಿಕೊಟ್ಟಿದ್ದು. ಸೊ ಮುಖ್ಯಮಂತ್ರಿಗಳು ಕೂಡ ಅವರು ಕೂಡ ಹತ್ತಾರು ಸಭೆಗಳನ್ನು ನಡೆಸಿ ಒಂದು ಬ್ಲೂ ಪ್ರಿಂಟನ್ನು ನನಗೆ ಸಲ್ಲಿಸಿದ್ರು. ಆ ಬ್ಲೂ ಪ್ರಿಂಟು ನಾವು ಮಧ್ಯಕ್ಕೆ 2ನೇ ತಾರೀಕು ನಿಮಗೆ ನಾವು ತಿಳಿಸ್ತೇವೆ.
ಅದಾದಮೇಲೆ ನಾನು ಮುಖ್ಯಮಂತ್ರಿಗಳು ಇಲ್ಲೇ ಸಭೆಯನ್ನು ನಡೆಸಿ ಸರ್ಕಾರದಿಂದನೂ ಈ ಕಾರ್ಯಕ್ರಮವನ್ನು ನಡೆಸೋದು ಅಂತೇಳಿ ತೀರ್ಮಾನವನ್ನು ಮಾಡಿ, ಒಂದು ಸರ್ಕಾರ ಒಂದು ಪಕ್ಷ ಎರಡು ಪ್ರತ್ಯೇಕವಾಗಿ ಕಾರ್ಯಕ್ರಮವನ್ನು ಮಾಡೋದು ಅಂತ ತೀರ್ಮಾನವನ್ನು ಮಾಡಿದ್ದೇವೆ. ಸರ್ಕಾರದ ಕಾರ್ಯಕ್ರಮದಲ್ಲೂ ಕೂಡ ಪಕ್ಷ ಭೇದ, ಜಾತಿ ಭೇದ, ಜಾತಿ ಧರ್ಮ ಎಲ್ಲ ಬಿಟ್ಟು ಸರ್ಕಾರದ ಕಾರ್ಯಕ್ರಮವನ್ನು ಮಾಡೋ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ, ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಭಾಗವಹಿಸಬೇಕು ಅಂಥೇಳಿ ತೀರ್ಮಾನ ಮಾಡಿ ನಮ್ಮ ಅಧಿಕಾರಿಗಳಿಗೆ ಸರ್ಕಾರದ ವತಿಯಿಂದ ಸೂಚನೆಯನ್ನು ಕೂಡ ಕೊಟ್ಟು, ಆದೇಶ ಕೂಡ ಹೊರಟು, ಯಾವ್ಯಾವ ನಮ್ಮ ರೂರಲ್ ಡೆವಲಪ್ಮೆಂಟ್ ಇಲಾಖೆಯವರು, ಎಜುಕೇಷನ್ ಡಿಪಾರ್ಟ್ಮೆಂಟವರು, ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟವರು, DPR ಅವರು ಎಲ್ಲರೂ ಕೂಡ ಮತ್ತು ಬೆಂಗಳೂರು ನಗರದ ಕಾರ್ಪೊರೇಷನ್ ಅವರು ಎಲ್ಲರೂ ಕೂಡ ಅದಕ್ಕೆ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಈಗಾಗಲೇ ಸಜ್ಜನ್ನು ಮಾಡಿಕೊಂಡಿದ್ದಾರೆ. ನಾವು 9 ಗಂಟೆಗೆ ಬೆಳಗ್ಗೆ ಸರ್ಕಾರದವರು ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. ಸರ್ಕಾರದ ಕಾರ್ಯಕ್ರಮ 9 ಗಂಟೆಗೆ ಬೆಳಗ್ಗೆ ಗಾಂಧಿ ಭವನದಿಂದ ಗಾಂಧಿ ಸ್ಟ್ಯಾಚ್ಯೂವರೆಗೂ ಒಂದು ನಡಿಗೆಯನ್ನು, ಗಾಂಧಿ ನಡಿಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸುಮಾರು 1-1.5 ಕಿಲೋಮೀಟ್ರ್ ಆಗ್ತದೆ. ನಡೆದು ಗಾಂಧಿ ಸ್ಟ್ಯಾಚ್ಯೂ ಮತ್ತು ಲಾಲ್ ಬಹದ್ದೂರ್ ಸ್ಟ್ಯಾಚ್ಯೂಗೆ ಒಂದು ಹೂವಿನ ಗೌರವವನ್ನು ಸಲ್ಲಿಸಿ, ಅದಾದ ಮೇಲೆ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಸುಮಾರು 500ಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳಿಗೆ ಸರ್ಕಾರದ ಕಾರ್ಯಕ್ರಮ ಇದು ನಾನು ಹೇಳ್ತಾ ಇದ್ದೀನಿ. ಅಲ್ಲಿ ಒಂದು ಝೂಮ್ ಮುಖಾಂತರ ಅಲ್ಲೂ ಮಕ್ಕಳಿರ್ತಾರೆ ಬ್ಯಾಂಕ್ವೆಟ್ ಹಾಲಲ್ಲಿ. ಅದಾದ ಮೇಲೆ ಒಂದು ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ಒಂದು ಪ್ರತಿಜ್ಞಾ ವಿಧಿ ಸ್ವೀಕಾರವನ್ನು ಕೊಡುವಂಥ, ಬೋಧನೆ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ನಾನು ಮುಖ್ಯಮಂತ್ರಿಗಳು ಹಮ್ಮಿಕೊಂಡಿದ್ದೇವೆ. ಎಲ್ಲ ಮಂತ್ರಿಗಳಿಗೆ, ಶಾಸಕರಿಗೆ, ಬೆಂಗಳೂರು ನಗರದ ಮಂತ್ರಿ ಶಾಸಕರಿಗೆ ನಾವು ಆಹ್ವಾನಿಸಿದ್ದೇವೆ. ಮತ್ತು ಇದೇ ಕಾರ್ಯಕ್ರಮ ಇಡೀ ರಾಜ್ಯದ ಉದ್ದಗಲಕ್ಕೂ ನಡೀತದೆ. ಎಲ್ಲ ನಮ್ಮ ಮಂತ್ರಿಗಳಿಗೆ, ಜಿಲ್ಲಾ ಮಿನಿಸ್ಟ್ರುಗಳಿಗೆ ಮತ್ತು ಶಾಸಕರಿಗೆ ಅವರವರ ಕ್ಷೇತ್ರದಲ್ಲಿ ಇದ್ಕೊಂಡು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಅಲ್ಲೂ ಕೂಡ 1 ಕಿಲೋಮೀಟ್ರ್ ಪಾದಯಾತ್ರೆನ ಮಾಡಬೇಕು. ಎಲ್ಲರೂ ಕೂಡ ನೀವು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಗೌರ್ಮೆಂಟ್ ಕಾರ್ಯಕ್ರಮವನ್ನು ಮಾಡಿ ಅಲ್ಲೂ ಕೂಡ ಒಂದು ಪ್ರತಿಜ್ಞಾ ಸ್ವೀಕಾರ ಮತ್ತು ನಮ್ಮ ಕಾಂಗ್ರೆಸ್ ನಾಯಕತ್ವವನ್ನು ವಹಿಸಿದ್ದ ಜೊತೆಗೆ ಅದು ಬಿಟ್ಟು ಪಕ್ಷದಲ್ಲಿ ಮಾಡ್ತಾರೆ. ಆದರೆ ಸರ್ಕಾರದ ವತಿಯಿಂದ ಗಾಂಧೀಜಿಯವರು ಹಾಕ್ಕೊಟ್ಟಂಥ ಏನು ನಮ್ಮ ಯೋಜನೆ, ಅವರ ಆಚಾರ ವಿಚಾರವನ್ನು ಚರ್ಚೆ ಮಾಡಿ ಅಲ್ಲಿಗೆ ಒಂದು ಕಾರ್ಯಕ್ರಮವನ್ನು, ಸರ್ಕಾರ ಕಾರ್ಯಕ್ರಮವನ್ನು ಮುಗಿಸ್ಬೇಕು. ಪ್ರತಿಯೊಬ್ಬರು ಕೂಡ ಒಂದು ಬಿಳಿ ಟೋಪಿ, ಬಿಳಿ ವಸ್ತ್ರವನ್ನು ಹಾಕ್ಕೊಳ್ಬೇಕು ಅಂತ ಕೂಡ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ, ಮನವಿಯನ್ನು ಕೊಟ್ಟಿದ್ದೇವೆ. ಆದಷ್ಟು ಯೂನಿಫಾರ್ಮನ್ನು ಮೇಂಟೈನ್ ಮಾಡಬೇಕು ಮತ್ತು ರಾಷ್ಟ್ರಧ್ವಜ ಮಾತ್ರ ಬಳಸಬೇಕು ಆ ಸರ್ಕಾರದ ಕಾರ್ಯಕ್ರಮದಲ್ಲಿ ಅಂತ ಹೇಳಿ ಅವರೆಲ್ಲರೂ ಕೂಡ ನಾವು ಮನವಿ ಮಾಡಿದ್ದೇವೆ. ಯಾವ ಕಾರಣಕ್ಕೂ ಬೇರೆ ಧ್ವಜವನ್ನು ಬಳಸಬಾರ್ದು, ಚರ್ಕ ಇರುವಂಥ ಕಾಂಗ್ರೆಸ್ ಧ್ವಜ ಕೂಡ ಹಾಕಬಾರ್ದು, ಬೇರೆ ಪಾರ್ಟಿ ಕನ್ನಡ ಧ್ವಜ ಯಾವುದೂ ಇರಬಾರ್ದು, ರಾಷ್ಟ್ರಧ್ವಜ ಮಾತ್ರ ಇರಬೇಕು ಅಂಥೇಳಿ ನಾವು ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ.